ಸಿಂಪಲ್ ಆಗಿ ರೆಡಿ ಆಗಿದ್ದೆ.
ನೋಡಿ, 80 ಕೆಜಿ ಇದ್ರು.
ನಾನು ಮತ್ತೆ ಮಕ್ಕಳು ಸೇರ್ಕೊಂಡು ಇವಾಗ ರೀಟಾನ ಹುಡುಕ್ತಾ ಇದ್ದೀವಿ. ಹೇರ್ಗೊಂದು ಶೇಪ್ ಇರಲಿಲ್ಲ. ಸೊ ನಿನ್ನೆ ತಗೊಂಬಂದಿದ್ದ ಗಿಡ. Welcome back to my YouTube channel friends. ಇವತ್ತು ಸಂತೋಷ್ ತಮ್ಮನ ಮನೆಯಲ್ಲಿ sathyanadayana pooje. ಒಂದು ವರ್ಷ ಆಯಿತು ಅವ್ರ ಮನೆ ಕಟ್ಟಿ. ಲಾಸ್ಟ್ ಟೈಮ್ ನೀವು ನೋಡಿರ್ತೀರಾ, ಮೇಲೆ ಹತ್ಕೊಂಬಂದೆ ಸಾಕಾಯಿತು. ಲಾಸ್ಟ್ ಟೈಮ್ ನೀವು ನೋಡಿರ್ತೀರಾ ಗೃಹ ಪ್ರವೇಶ ವೀಡಿಯೋ. ಸೊ ಇವತ್ತು ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಹಾಗೆ ಸೊ ಬಂದಿದ್ದೀವಿ ಫ್ರೆಂಡ್ಸ್. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದಾರೆ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಲಾಸ್ಟ್ ಟೈಮ್ ಇದು ಗೃಹ ಪ್ರವೇಶದ ವಿಡಿಯೋನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ನೋಡಿಲ್ಲ ಅಂದ್ರೆ ನೋಡಿ. ಬೆಳಗ್ಗೆ ಫಸ್ಟು 8:30 ಹಾಗೆ ಗಣಹೋಮ ಇತ್ತು. ಯುವ ನೋಡಿ ಇಲ್ಲಿ ಪಂಚೆ ಮತ್ತೆ ಶಾಲ್ ಹಾಕೊಂಡು. ಫ್ರೆಂಡ್ಸ್, ಇವತ್ತು ಪೂಜೆ ಅಲ್ವಾ, ಸೊ ಹಾಗೆ ನಾನು ಸಿಂಪಲ್ ಆಗಿ ರೆಡಿ ಆಗಬೇಕು ಅಂತ, ಹಾಗೆ ಟ್ರೆಡಿಷ್ನಲ್ ಆಗಿ ಫುಲ್ ರೆಡಿ ಆಗಬೇಕಂತ ಜಡೆ ಎಲ್ಲ ಹಾಕೊಂಡು, ಫುಲ್ ಬಳೆ ಹಾಕೊಂಡು, ಜುಮ್ಕಿ ಹಾಕೊಂಡು ಸಿಂಪಲ್ ಆಗಿ ರೆಡಿ ಆಗಿದ್ದೆ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಅಮ್ಮನ ಸ್ಯಾರಿ ಹಾಕೊಂಡಿದ್ದೀನಿ. ಫ್ರೆಂಡ್ಸ್, ನಿಮ್ಗೆ ಗೊತ್ತು ನಮ್ಮ ತೋಟದಲ್ಲಿರುವ ಮನೆ ಮತ್ತೆ ನಮ್ಮ ಅಮ್ಮನ ಮನೆ ಹತ್ರ ಹತ್ರ ಅಂತ. ಸೊ ನನ್ನ ಸ್ಯಾರಿ ಎಲ್ಲ ತೋಟದಲ್ಲೇ ಇತ್ತು. ನಾನದು ಮತ್ತೆ ಅಲ್ಲಿ ಹೋಗಿ ಯಾರು ಬರೋದು ಅಂತ ನಾನು ಮತ್ತೆ ಅಮ್ಮನ ಸ್ಯಾರಿನೇ ಯಾವ್ದಾರು ಇದ್ರೆ ಉಡೋಣ ಅಂತ ನೋಡಿದೆ. ಈ ಸಾರಿ ಅಂತೂ ನಂಗೆ ತುಂಬಾನೇ ಇಷ್ಟ ಆಯಿತು. sathyanadayana pooje ಶುರು ಆಯಿತು. ಸತ್ಯನಾರಾಯಣ ಪೂಜೆದ್ದು ಕತೆ ಹೇಳ್ತಾ ಇದ್ರು.
ಇದು ನಿನಗೆ ಆಚಮನ, ಇದು ನಿನಗೆ ಮಧುಪರ್ಕ. ಇದು
ಫ್ರೆಂಡ್ಸ್, ನಾವೆಲ್ಲ ಕೂತ್ಕೊಂಡು ಕತೆ ಕೇಳ್ತಾ ಇದ್ವಿ. ಜಾಸ್ತಿ ಜನ ಬಂದಿರಲಿಲ್ಲ, ಬೆಳಗ್ಗೆ ಬೇಗ ಇದ್ದಿದ್ದಲ್ವಾ. ಸೊ
ಋಷಿಗಳಿಗೆ.
ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಾಗಿತ್ತು. ಇವಾಗ ನೀವು ಇಲ್ಲಿ ನೋಡ್ಬೋದು, ಸತ್ಯನಾರಾಯಣ ಪೂಜೆಗೆ ಹೋದ್ರೆ ಎಲ್ಲಿ ಹೋದ್ರು ಇದೇ ಥರ ಡೆಕೋರೇಷನ್ ಒಂಥರ ಚೆನ್ನಾಗಿ ಅನ್ಸುತ್ತೆ. sathyanadayana pooje ಕತೆ ಎಲ್ಲ ಮುಗಿಸಿ ಪೂಜೆ ಆಗ್ಬೇಕಾದ್ರೆ ತುಂಬ ಜನ ಬಂದ್ರು.
ಹಿಮಾಂದ್ರಮಯಾ ದೇವ.
ಊಟ ಎಲ್ಲ ಮುಗಿಸಿದ್ವಿ. ಅದಾದ್ಮೇಲೆ ಸ್ವಲ್ಪ ಹರಟೆ ಹೊಡ್ಕೊಂಡು ಕುತ್ಕೊಂಡಿದ್ವಿ. ನೀವು ಇಲ್ಲಿ ನೋಡ್ಬೋದು ಸಂತೋಷ್ ನಗ್ತಾ ಇದ್ದಾರೆ. ತುಂಬಾ ಜನ ಹೇಳ್ತಾ ಇದ್ರಿ ಅವ್ರು ನಗೋದೇ ನೋಡ್ಲಿಲ್ಲ ವಿಡಿಯೋದಲ್ಲಿ ಅಂತ. ನೋಡಿ ಇವಾಗ ಫುಲ್ ನಗ್ತಾ ಇದಾರಲ್ಲ. ನೋಡಿ ಇಲ್ಲಿ ಅರ್ಚನಾ ತುಂಬಾ ಚೆನ್ನಾಗಿ ರೆಡಿ ಆಗಿದ್ದಾಳಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು.
ಸ್ವಲ್ಪ ಕಡಿಮೆ ಆಯ್ತು.
ಸೊ ನೋಡಿ ಮನೆ ಹೊರಗಡೆಯಿಂದ ಈ ತರ ಇದೆ. ಮೇಲ್ಗಡೆ ಹಿಂದೆ ಬಾಡಿಗೆ ಮನೆ ಕೂಡ ಇದೆ. ನೀವು ಗೃಹ ಪ್ರವೇಶದ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ.
ಹಾಯ್ ಹಾಯ್.
<laughs>
ನಾವು
ಹೇಳಿ, ನಾವು
ಬೇಡ.
ಅದು ಕಟ್ ಮಾಡಿದ್ದೆ.
ಹಾ, ಹೇಳಿ ಮಾವ, ಹೇಳಿ ಮಾವ, ಹೇಳಿ ಮಾವ. ಸಿಂಹ ಫ್ಯಾನ್ಸಿ ಬರ್ಲಿಕ್ಕೆ ಹೇಳಿ, ಸಿಂಹ ಫ್ಯಾನ್ಸಿ ಬರ್ಲಿಕ್ಕೆ ಹೇಳಿ. ನಮ್ದು ಮೂಡುಬಿದಿರೆ ಸಿಂಹ ಫ್ಯಾನ್ಸ್ ಹೇಳಿ.
ಬೇಡ. ಮತ್ತೆ ರಷ್ಯಾದ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ ಮಾರ.
ಹೇಳು, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಬೇಡಿ, ಶೇರ್ ಮಾಡಬೇಡಿ, ಕಮೆಂಟ್.
ಅವನು ಮೊನ್ನೆ ನಾನು ಮಾಡೋದು ಬೇಡ ಅಂತ ಹೇಳಿ ನಾನು ಒತ್ತಡವನ್ನು ಕ್ಯಾನ್ಸಲ್ ಮಾಡಿದೆ ನಾನು, ಆಯ್ತಾ? ಅವನು ಹೇಳಿದೆ
ಹೌದಾ?
ಮಾಡಬೇಡಿ, ಶೇರ್ ಮಾಡಬೇಡಿ, ಮಾಡಬೇಡಿ, ಶೇರ್ ಮಾಡಬೇಡಿ.
ಇಲ್ಲಿ ನಮ್ಮ ಯಂಗ್ ಜನರೇಷನ್.
ಯುವ ನನ್ನ ಕರೆದು ಗೃಹ ಪ್ರವೇಶದ ವಿಡಿಯೋನ ಟಿವಿಲಿ ಹಾಕಿದ್ರು. ಸೊ ಅವನ್ನ ಓಡಿ ಬಾ ಓಡಿ ಬಾ ಅಂತ ಕರೆದ್ರು.
ಹೌದಾ?
ಇಲ್ಲಿ ಸಂದೇಶಣ್ಣ ಮತ್ತೆ ಅರ್ಚನಾ ಇಬ್ರು ಜಿಮ್ಮಿಗೆ ಹೋಗಿ ಫುಲ್ ಸಣ್ಣ ಆಗಿದ್ದಾರೆ. ನೈಟ್ ಏನಿಲ್ಲ, ಒಂದು ಮುಳ್ಸೌತೆ ಮತ್ತೊಂದು 2 ಮೊಟ್ಟೆ ತಿಂತಾರೆ. ಸೊ ಡೈಲಿ ಹಾಗೆ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ.
ಫಂಕ್ಷನ್ ಬಗ್ಗೆ ಮಾತಾಡ್ಬೇಕು.
ಅದು ನಾ ಹೇಳಿದೆ ಅವರಿಗೆ.
ಫಂಕ್ಷನ್ ಬಂದವರೆಲ್ಲ ಬಂದಿದ್ದಾರೆ, ಅವರಿಗೆಲ್ಲ ಖುಷಿಯಾಗಿ
ಅಲ್ಲ, ನೀವು ಅದಕ್ಕೆ
ಹಾ ಹೌದು, ಲೈವ್ ರಿಸಲ್ಟ್ ಅಂತ.
ಮಾತಾಡ್ತಾ ಇದ್ದಾರೆ ನೋಡಿ, ಮಾತಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅವರು, ಮಾತಾಡಿ.
ಹೌದು.
ನಾನು ಕೇಳ್ತೇನೆ ಅವ್ರ ಕ್ವಶನ್ ಆಯ್ತು. ಹಲೋ ಹಲೋ, ಬನ್ನಿ. ನೀವು ಮುಂಚೆ ವೇಟ್ ಎಷ್ಟು?
ನಾನು ಹೇಳುದಿಲ್ಲ.
ಅಲ್ಲ, ಅಂದಾಜು ಒಂದು ಅಂದಾಜು. ನಾನು ಒಂದು 80 ನೋಡಿ, 80 ಕೆಜಿ ಇದ್ರು. ಈಗ ಒಂದು ನನ್ನ ಲೆಕ್ಕ ಒಂದು ನೋಡಿ, ಒಂದು ಈಗ 60 ಹತ್ರ ಬಂದಿದ್ದಾರೆ.
ಹಾ.
ನಿಮ್ಮ ಏನು ಸೀಕ್ರೆಟ್ ಇದ್ರ ಬಗ್ಗೆ ಸೀಕ್ರೆಟ್ ವಿಷಯ ಎಲ್ಲ ಹೇಳಿ. ನಾವು ಸ್ವಲ್ಪ ನೋಡಿ, ನಮ್ದೆಲ್ಲ ಹೊಟ್ಟೆ ಎಷ್ಟು ದಪ್ಪ ಆಗಿದೆ.
ಮುಳ್ಸೌತೆಕಾಯಿ,
ಅದ್ರ ಬಗ್ಗೆ ನೀವು ಹೇಳಿ. ಹೆಂಡತಿ ಕಿರಿಕಿರಿ ಅವ್ರು ಹೇಳ್ತಾರೆ, ಅವ್ರ ಹೆಂಡತಿ ಕಿರಿಕಿರಿ ಅಂತ. ನಾನು ಇದ್ರ ಒಪ್ಪುದಿಲ್ಲ, ನೀವೇ ಹೇಳ್ಬೇಕು, ಹೇಳಿ ಹೇಳಿ.
ಮುಳ್ಸೌತೆಕಾಯಿ ಸೀಕ್ರೆಟ್.
ಮುಳುಗದೆ ಕೈ.
ನೈಟ್ ಒಂದೊಂದು ಮುಳ್ಳು ಸೌತೆಕಾಯಿ, ನೈಟ್ ಒಂದೊಂದು ಮುಳ್ಳು ಸೌತೆಕಾಯಿ, ನೈಟಿ ಒಂದೊಂದು ಮುಳ್ಳು ಸೌತೆಕಾಯಿ, ನೈಟಿ ಒಂದೊಂದು ಮುಳ್ಳು ಸೌತೆಕಾಯಿ.
ಹಾ, ಮತ್ತೆ ಮೊಟ್ಟೆ ಮೊಟ್ಟೆ.
ಅದು ಊಟ ಆದ್ಮೇಲೆ ಊಟ.
ಊಟ ಆದ್ಮೇಲೆ
ಇವತ್ತು ವೈರಲ್ ನೀವು.
ಆಕಾಶ ಅದು.
ಅಲ್ಲ ಅಲ್ಲಲ್ಲ ಅಲ್ಲ, ಇದು ಡೋರ್ ಪೇಜಸ್ ಅಷ್ಟೇ ಕಟ್ ಮಾಡಿ ನೈಟ್ ನೈಟ್ ಹೇಳಿ.
ನೋಡಿದ್ರಲ್ಲ, ಯಾರಿಗಾರು ಸಣ್ಣ ಆಗ್ಬೇಕಂತ ಇದ್ರೆ ದಪ್ಪ ಇದ್ದವರು ಜಿಮ್ಮಿಗೆ ಹೋಗಿ ಅಥವಾ ಮನೇಲಿ ಏನಾದ್ರು ಎಕ್ಸರ್ಸೈಸ್ ಮಾಡಿ. ನೈಟ್ ಮಾತ್ರ ಮುಳ್ಸೌತೆ ಮತ್ತೆ ಮೊಟ್ಟೆ, ಒಂದ್ ಮುಳ್ಸೌತೆ ಮತ್ತೆ 2 ಮೊಟ್ಟೆ ತಿಂದ್ರೆ ಆಯ್ತು, ಸಣ್ಣ ಆಗ್ತಾರಂತೆ. ನೀವು ಟ್ರೈ ಮಾಡಿ, ಯಾರು ಸಪ್ರ ಆದ್ರೆ ನನ್ಗೆ ಕಮೆಂಟ್ ಮಾಡಿ. ಮಕ್ಕಳೆಲ್ಲ ಇಲ್ಲಿ ಫ್ಲೋರಾ ಜೊತೆ ಆಟ ಆಡ್ತಾ ಇದ್ರು. ಫ್ಲೋರಾ ಅಂದ್ರೆ ಯಾರು ನೋಡಿ ಇಲ್ಲಿ ನೋಡಿ, ಫ್ಲೋರಾ ಅವಳು. ಈ ಸೈಡಿಂದ ಒಂದು ಎಷ್ಟು ಗಾಳಿ ಬರುತ್ತೆ ಅಂದ್ರೆ ಬೇಸಿಗೆ ಅಂತಾನೆ ಅನ್ಸಲ್ಲ, ಅಷ್ಟು ಚೆನ್ನಾಗ್ ಗಾಳಿ ಬೀಸ್ತಾ ಇತ್ತು. ಇಲ್ಲೇ ಒಂದ್ ದಿವಾನ ಇದ್ರೆ ಮಲ್ಕೊಬಿಡ್ಬೇಕು ಅನ್ಸಿತ್ತು, ಅಷ್ಟ್ ಚೆನ್ನಾಗ್ ಅನ್ಸ್ತಿತ್ತು.
ಗೃಹ ಪ್ರವೇಶ ಎಲ್ಲ ಮುಗೀತು, ಎಲ್ಲ ಹೋದ್ರು. ಸೊ ಇವಾಗ ಚೇಂಜ್ ಮಾಡಿ ಇವಾಗ ಮುದ್ರಾಡಿಗೆ ಹೋಗ್ಲಿಕ್ಕಿದೆ.
ಫ್ರೆಂಡ್ಸ್, ನೈಟ್ ನಾವು ಮುದ್ರಾಡಿಗೆ ಹೋಗಿ ಅಲ್ಲಿಂದ ನಮ್ಮ ಮಾವನ ಮನೆಗೆ ಹೋದ್ವಿ, ಬೈದ ಬೆಟ್ಟು ಅಂತ. ಸೊ ಬೆಳಗ್ಗೆ ಸಂತೋಷ ತೋಟಕ್ಕೆ ಹೊರಟರು. ನಾನು ನಿದ್ದೆ ಮಾಡಿದ್ದೆ, ಅವ್ರು ಬಿಟ್ಟು ಹೋಗ್ತಾರಂತ ಹಂಗೆ ಹೋದೆ, ಬ್ರಷ್ ಮಾಡ್ಲಿಲ್ಲ.
ಹೌದಾ?
ಮಾವನ ಮನೆಯಲ್ಲಿ ತೆಂಗಿನಕಾಯಿ ತೆಗಿಯೋರು ಬಂದಿದ್ರು.
ಬೊಂಡ ಬೀಳ್ತದೆ ಇನ್ನು ಇಲ್ಲಿ ಮರದಲ್ಲಿ ಬೀಳ್ತದೆ, ಕಾಯಿ ಬೀಳ್ತದೆ. ಆಚೆ ಹೋಗಿ, ಅಲ್ಲಿ ಬೊಂಡ ಕೊಡ್ತಾರೆ ಹೋಗಿ. ಆಚೆ ಹೋಗು ಬಾಬು. ಹೆಸರೆಂತ ನಿಂದು? ಏನು? ದಿಯಾನಾ?
ಸೊ ಬೊಂಡ ತೆಗೆಯೋ ವಿಡಿಯೋನ ನಾನು ಮಿನಿ ವ್ಲಾಗ್ ಮಾಡಿ ಹಾಕ್ತೀನಿ. ಬೇಸಿಗೆ ಅಲ್ಲ, ಸೊ ಹಾಗೆ ಸಂತೋಷ್ ಎಲ್ಲರಿಗೂ ಬೊಂಡ ಕಟ್ ಮಾಡಿ ಕೊಡ್ತಾ ಇದ್ರು. ಮರದಿಂದ ತೆಗೆದು ಅಲ್ಲೇ ಕುಡಿಲಿಕ್ಕೆ ಒಂಥರ ಮಜಾ.
ಅದಕ್ಕೆ ಸ್ವಲ್ಪ ಸಮಯ ವಾಚ್ಮ್ಯಾನ್ ಇಟ್ಟಿದ್ರು, ಸ್ವಲ್ಪ ಸಮಯ ವಾಚ್ಮ್ಯಾನ್.
ಹೌದಾ?
ಹೌದು, ಈಗ ವಾಚ್ಮ್ಯಾನ್ ಇಲ್ಲ ಬಹುಶಃ.
ಹಾ ಹಾ ಹಾ. ಸೊ 14 ಮರದ ಕಾಯನ್ನ ತೆಗಿತಾ ಇದ್ರು. ಅದನ್ನೆಲ್ಲ ನಾವು ಹೆಕ್ಕಿ, ಬೊಂಡ ಕೂಡ ಇತ್ತು ಅದ್ರ ಜೊತೆಗೆ ಎಲ್ಲ ಹೆಕ್ಕಿ ಗೋಣಿಗೆ ಹಾಕಿದ್ವಿ.
ಫ್ರೆಂಡ್ಸ್, ಫುಲ್ ಬಿಸಿಲು, ಮೈಯೆಲ್ಲ ತುರಿಸ್ತಾ ಉಂಟು. ಬಿಸಿಲು ಜಾಸ್ತಿ ಇಲ್ಲ, ಇಲ್ಲಿ ನೆರಳಿದೆ, ಆದ್ರೂ ಮೈಯೆಲ್ಲ ತುರಿಸ್ತಾ ಇದೆ.
ಫ್ರೆಂಡ್ಸ್, ಗೋವಾದಲ್ಲಿ ಒಳಗೆ ಫ್ಲಾಟ್ ಒಳಗೆ ಇರ್ತಿದ್ದಿಲ್ಲ, ಬಿಸಿಲಿಗೆಲ್ಲ ಅಷ್ಟು ಹೋಗ್ತಾ ಇರ್ಲಿಲ್ಲ. ಇವಾಗ ಬಿಸಿಲಲ್ಲಿ ಸ್ವಲ್ಪ ಹೊತ್ತಿರಕ್ಕಾಗ್ತಾ ಇಲ್ಲ, ಅಷ್ಟು ಮೈಯೆಲ್ಲ ತುರಿಕೆ ಬರ್ತಾ ಇದೆ.
ಬಂದಿದೇವಲ್ಲ, ಇಲ್ಲಿ ನೊರೆಕಾಯಿ ಅಂದ್ರೆ ರೀಟಾ ಅಂತ ಹೇಳ್ತಾರಲ್ಲ, ಅದ್ರದ್ದು ಮರ ಇದೆ. ಸೊ ನೊರೆಕಾಯಿನ ಹೆಕ್ತಾ ಇದ್ದೀನಿ, ಶಾಂಪು ಮಾಡಬೇಕು ಅಂತ. ನಾನು ಮತ್ತೆ ಮಕ್ಕಳು ಸೇರ್ಕೊಂಡು ಇವಾಗ ರೀಟಾನ ಹುಡುಕ್ತಾ ಇದ್ದೀನಿ. ಕಾಯಿಗೆ ಸಿಕ್ತು, ದೇನಿಗೆ ಸಿಕ್ಲಿಲ್ಲ. ಸಿಕ್ತು. ಓ, ದೇನಿಗೆ ಸಿಕ್ತು.
ಹುಡುಕ್ಬೇಕಾದ್ರೆ ಮಕ್ಳಿಗೆ ಸಿಕ್ಬೇಕಾದ್ರೆ ತುಂಬಾ ಖುಷಿ ಆಗ್ತಾ ಇತ್ತು. ಆ ಸೀಸನ್ ಮುಗೀತು ಅನ್ಸುತ್ತೆ, ಲಾಸ್ಟ್ ನಮ್ಗೆ ಸಿಕ್ಕಿದ್ದು. ಲಾಸ್ಟ್ ಟೈಮ್ ನಮ್ಗೆ ತುಂಬಾನೇ ಸಿಕ್ಕಿತ್ತು, ಈ ಸಲ ಅಷ್ಟೊಂದು ಸಿಕ್ಕಿರ್ಲಿಲ್ಲ.
ನಾ ಚಪ್ಪಲ್ ಹಾಕೋ ಬರ್ತೀನಿ.
ಎಲ್ಲಿತ್ತು?
ಅಲ್ಲ.
ಎಲ್ಲಿ ಎಲ್ಲಿತ್ತು? ಹಾ, ಸಿಕ್ತಾ ದೇನಿಗೆ? ಇಲ್ಲೆಲ್ಲ ಹುಡುಕ್ಬೇಕು ಇವಾಗ. ನೋಡಿ, ಇಲ್ಲಿ ಒಂದು ಸಿಕ್ತು. ಏನ್ ಮಾಡ್ತಿದ್ರಿ ಬ್ರೋ?
ಇದೇನಿದು ಶಬರೀಶ?
ಹಾ, ಶಬರೀಶ್ ಅವ್ರ ಮಕ್ಕಳು
ಶಬರೀಶ.
ಅಲ್ಲಿದ್ದಾರಲ್ಲ.
ಸೊ ನಾನಿವಾಗ ತೆಂಗಿನ ಮರ ಹತ್ತ ಟ್ರೈ ಮಾಡ್ಬೇಕಂತ ಇದ್ದೀನಿ, ನೋಡ್ಬೇಕು ಇವಾಗ. ಹತ್ತಿಕಾಯಿ ಮರನೂ ಇತ್ತು, ನಾನು ಹತ್ತಿಕಾಯಿ ತೆಗಿಬೇಕು ಅನ್ಕೊಂಡೆ, ನಿಮ್ಗೆ ಅದು ಕಾಣಿಸಿಲ್ಲ, ಲಿಂಕ್ ಹಾಕಿರ್ತೀನಿ. ಲಾಸ್ಟ್ ಟೈಮ್ ನಾನು ಹತ್ತಿಕಾಯಿ ಪಲ್ಯ ಮಾಡಿದ್ದೆ, ನೀವು ನೋಡ್ಬೋದು. ಇವಾಗ ನಾನು ತೋರಿಸ್ತಾ ಇರೋದು ಇದು, ನಾನೀಗ ನೊರೆಕಾಯಿ ಅಥವಾ ರೀಟಾ ಹೇಳ್ದಲ್ಲ, ಅದ್ರ ಮರ ನೋಡಿ, ಸ್ವಲ್ಪ ಇದೆ ಮರದಲ್ಲಿ ಅಷ್ಟೇ.
ನೋಡು.
ಇಲ್ಲಿ ನೋಡಿ, ನೊರೆಕಾಯಿನ ಯಾರು ಹಿಡ್ಕೊಂಡ್ ಬರ್ತಿದಾರಂತ, ದಿಯಾನ್.
ಎಷ್ಟು ಸಿಕ್ತಲ್ಲ ನಮಗೆ? ಅಲ್ಲ, ಎಷ್ಟು ಸಿಕ್ತಲ್ಲ?
ಹೌದು,
ಎಷ್ಟು ಸಿಕ್ತು? ಹಾ, ಹೇಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್
ಹೇಳು.
ಬೊಂಡ ತೆಗಿತಾ ಇದ್ರು. ಬೊಂಡ ತೆಗಿಬೇಕಾದ್ರೆ ಹಗ್ಗ ಹಾಕಿ ಇಳಿಸ್ತಾರೆ, ಇಲ್ಲದ್ರೆ ಬೊಂಡ ಒಡೆದೋಗುತ್ತಂತೆ ಮೇಲಿಂದ ಹಾಕಿದ್ರೆ.
ಎಷ್ಟಾಗ್ತೇನೆ ಗೊತ್ತಿಲ್ಲ, ನೀವು ಹೇಳ್ಕೊಡ್ಬೇಕು.
ನಾ ಹೇಳ್ತೇನೆ ಬನ್ನಿ.
ಎಷ್ಟು ಗಂಟೆ ಆಯ್ತಾ? 11.
500 ದಿನ ಗಿನ ಇಡ್ತೀರಾ?
ಮಧ್ಯಾಹ್ನ ಮೇಲೆ ಕಬ್ಬ.
ಹಾಂ, ಅದು ಅದಕ್ಕೆ ಹಾಕಿ. ಹಾಂ, ಅದಕ್ಕೆ ಹಾಕಿ.
ಇಲ್ಲ, ಅದೇ 11:30 ಆಯ್ತು.
ನೀರು ಎಂತ ದಿನ
ನಾನು ಬಾರ ಇದ್ದೆ, ಪರವಾಗಿಲ್ಲ.
ಅದಿಲ್ಲ.
ಹಿಡಿದ?
ಕಾಲೆತ್ತಿ ಫಸ್ಟ್ ರೈಟ್ ಇದೆತ್ತಿ.
ದಿನ ಗಿನ ಹಿಡುದಿಲ್ಲ.
ಹಾಂ, ಇದು ಲೂಸ್ ಆಯ್ತು. ಇದನ್ನ ಮೇಲೆ ಎತ್ತಬೇಕು ನೀವು.
ಯಾವತ್ತು ರಾವು ಕಾಲ ಗುಳಿಕಾಲ ಬರುತ್ತೆ.
ಅದನ್ನ ಇದನ್ನ ಈ ಸೆಟ್ ಕೂಡ.
ಅದೇ ರಾವು ಕಾಲ ಬರ್ತದಲ್ಲ, ಕೆಟ್ಟ ಕಾಲ, ಆ ಕಾಲದಲ್ಲಿ ಬೆಳೆಸ್ತೇನೆ.
ಹಾಂ, ಹಾಗೆ ಅದು ಲೂಸ್ ಮಾಡ. ಹಾಂ, ಹಾಗೆ. ಹಾಂ, ಬಿಡಿ. ಹಾಂ, ಇದನ್ನ ಈಗ. ಹಾಂ, ಹಾಗೆ. ಹಾಂ, ಹಾಗೆ
ಪರ್ಟಿಕ್ಯುಲರ್ ದಿನ ಅಂತಿಲ್ಲ.
ಒಂದೊಂದು ಎರಡು ಮೂರು ಪತ್ತಿ ಸಹಿತ ಕಲ್ಕೊಂಡಿದ್ದಾರೆ.
ಹಾಗೆ.
ಟೈಟ್ ಆಯ್ತಾ?
ಪತ್ತಿ ಒಂದೊಂದು ಭಾರಿ ಕೊಡೋದು, ಕೊಡೋದು, ಪತ್ತಿ
ಇಲ್ಲ ಇಲ್ಲ, ಹಾಗೆ ನೀವು ಒಂದು ಮೆಟ್ಟ ಮೇಲೆ ಟೈಟ್ ಆಗುತ್ತದೆ. ನೀವು ಎತ್ತಿದಾಗೂ ಅದನ್ನು. ಹಾಂ, ಇದು ಫುಲ್ ಕಾಲು ಎತ್ತಬೇಕು. ಹಾಂ, ಹಾಗೆ. ಹಾಂ ಹಾಂ
ಆಯ್ತು.
ಭಾಳ ಸಲ
ಹಾಂ, ಹಾಗೆ ಹಾಗೆ ಹಾಗೆ. ಹಾಂ, ಇಡ್ಬೇಕು, ಹಾಗೆ ಮೆಟ್ಟಬೇಕು. ಹಾಂ, ಜಾಸ್ತಿ ಮೇಲವರ ಹೆದರಿಕೆ ಆಗುದಾರೆ ವಾಪಸ್ ರಿಟರ್ನ್ ಇಳಿಕೊಳ್ಕ.
ಮಾತಂದ್ರೆ ಅಯ್ಯಪ್ಪ, ನಾನು ಯಾಕೆ ಗಂಡ ಇದೇನಪ್ಪ.
ಹಾಂ, ಲೂಸ್ ಆಗ್ಬೇಕು ಅದು, ಲೂಸ್ ಹಾಗೆ.
ಹಾಂ,
ಹಾಂ
ರೀ
ಹಾ.
ಹಾಂ ಹಾಂ
ನೋಡಿ.
ಅಂತ
ಹಾಂ, ಬಿಡಿ.
ಮಿಷನ್ ಅಂತ ಕಂಡ್ರೆ ಮರ ಮಿಷನ್ ಅಂತಕ ಬಂದಿರ್ತೇವೆ.
ಹಾಂ ಹಾಂ, ಆಯ್ತಾ?
ಎಂತ?
ಇನ್ನು ಇಳಿಬೇಕಾದ್ರೆ ಅದನ್ನ ಮೆಟ್ಟಿಟ್ಕೊಳ್ಳಿ, ರೈಟ್ ಸೈಡ್ ಮೆಟ್ಟಿ, ಅದ್ರ ಮೇಲೆ ಬಲ ಹಾಕಿ.
ಹಾ ಹಾ
ಇದನ್ನ ಎಡ್ದಾಗ ಎತ್ತಿ ಎತ್ತಿ ಎತ್ತಿ. ಹೀಗೆ ಸರ್ತ್ ಅದಲ್ಲ, ಇದು ಮಿಷಿನ್ ಎತ್ತಕ್ಕೆ ಕಾಲು ಎತ್ತಬೇಕು.
ಹಾಂ, ಸಿದ್ದನೇ.
ನೀವು ಅಲ್ಲಲ್ಲ, ನೀವೊಂದು ಬೊಂಡ ಹಿಡಿಸ್ಕೊಂಡು ಸೀದಾ ಮನೆಗೆ ಹತ್ತಿದ್ರಿ, ಇದೊಂದು ಮಾಡ್ಕೊಂಡು
ಹಾಂ ಹಾಂ,
ನಾನು ಹತ್ತು ನಂದೇ ತಗೊಂಡಲ್ಲ ಅವ.
ನೀವು ಓ ನಿಮ್ಮ ಬಿದ್ದು.
ಎತ್ತಿ ಎತ್ತಿ.
ಹಾ, ಈ ಕಾಲ.
ಈ ಮಿಷನ್ ಎತ್ತಬೇಡಿ, ಕಾಲು ಮಾತ್ರ ಎತ್ತಿ. ಈಗ ಲೂಸ್, ಕಾಲು ಮಾತ್ರ ಎತ್ತಿ.
ನಂದೇ ಮಿಷನ್ ಕೊಟ್ಟದ ಅವನಿಗೆ, ನಂದೇ ಮಿಷನ್ ಅದು.
ಇದನ್ನ ಎಡ್ದಾಗ ಎತ್ತಿ. ಹಾಂ, ಈಗ ಇದನ್ನ ಕೆಳಗಿಳಿಸಿ. ಹಾಂ ಹಾಂ, ಸಾಕು ಅಷ್ಟೇ.
ನನ್ನ ಹತ್ರ ತಕೊಳ್ಳ ಅಲ್ಲೈತಿ ಇಲ್ಲೈತಿ, ಹಿಂಗೆ ಹಿಂಗೆ ಅದೇ ಹಿಂಗೆ ಅಷ್ಟೇ ಹೀಗೆ.
ಈಗ ಇದನ್ನ ಟೈಟ್ ಮಾಡಿ. ಹಾಂ, ಇದನ್ನ ಮೆಟ್ಟಿ, ಅದನ್ನೆಲ್ಲ ಎತ್ತಿ, ಅದನ್ನ ಎತ್ತಿ. ಆ ಮಿಷನ್ ಎತ್ತಬೇಡಿ, ಕಾಲು ಎತ್ತಿ ಹೇಳ್ತೆ. ಹಾಗೆ ಲೂಸ್ ಆಗ್ತದೆ ಅದು. ಎತ್ತಿ ಹೇಳ್ತೇನೆ.
ಈಗ ಅವಳು ಹತ್ತಿದಳ. ಹಾಂ,
ಹಾಂ, ಹಾಗೆ ಇಳಿಸಿ, ಅದು ಟೈಟ್ ಮಾಡಿ. ಹ್ಞೂ ಹ್ಞೂ, ಇದೀಗ ಎತ್ತಬೇಕು, ಕಾಲು ಮಾತ್ರ ಎತ್ತಬೇಕು, ಇದನ್ನೇ ಎತ್ತಬಾರ್ದು.
ಹಿಂಗೆ ಸೈಕಲ್ ತುಳ್ದಂಗೆ ಮೇಲೆ ಕೆಳಗೆ.
ಆಯ್ತು.
ಹಾಂ, ಕಾಲು ಮಾತ್ರ ಇದನ್ನ ಇಟ್ಕೊಂಡು ಇದನ್ನ ಕಾಲಿಗೆ ಮಾತ್ರ ಈ ರೋಪ್ ಟೈಟ್ ಆಗ್ಬೇಕು ನಿಮ್ಮ ಕಾಲಲ್ಲಿ.
ಅದನ್ನ ಎತ್ತಬಾರ್ದು. ಮರ ಹಿಡ್ಕೋ, ಕಾಲು ಮೇಲೆ ಕೆಳಗೆ ಮಾಡು ಹೊತ್ತ.
ಹಾಗೆ ಹಾಗೆ. ಹಾಂ, ಹಾಗೆ ರೋಪ್ ಅದು ನಿಮಗೆ ಅಲ್ಲಿ ಕಾಲಲ್ಲಿ ಟೈಟ್ ಆಗಬೇಕು, ಮಿಷಿನ್
ಅದು ಎರಡು
ಈಗ ಇದು, ಹಾ, ಇದನ್ನ ಮಾತ್ರ ಮಾಡ್ಬೇಕು.
ಎತ್ತಬಾರ್ದು. ಅದನ್ನ ಮಾತ್ರ ಎತ್ತಿ. ಆಗಲ್ಲ ಆಗಲ್ಲ. ಇದನ್ನು ಮಾತ್ರ ಎತ್ತಿ, ಕಾಲು ಮಾತ್ರ ಎತ್ತಿ,
ಅದೆಲ್ಲ ಹಿಂಗೆಲ್ಲ
ಹಾ ಹಾ,
ಅದನ್ನ ಹಿಡ್ಕೊಳ್ಳಿ. ಹಾಗೆ ಲೂಸ್ ಆಯ್ತು ಈಗ. ಹಾಗೆ. ಹಾಂ,
ಇದೆಲ್ಲ ಬೇಕಿರುದು, ಈಗ ಹೋಗುವ.
ಹಾಗೆ. ಹಾಂ,
ಅದೆಲ್ಲ ಬೇಕಾ ನಿಮಗೆ?
ಅಲ್ಲಲ್ಲ, ಇರ್ಲಿ ಅದು ಅಭ್ಯಾಸ.
ಅದು ಗಂಡನಿಗೆ ಇಲ್ಲ ಮಾಡಬೇಡ.
ಅವ್ರು ಕಲಿತೆ ಅನ್ನುವಾಗ ಯಾಕೆ ಒಂದು ಟ್ರೈ ಮಾಡ್ತೀವಿ ಅನ್ನುವಾಗ ಇಳಿ ನಗುರ. ಒಂದು ಟೈಟ್ ಮಾಡಿಕೊಳ್ಳಿ, ಒಂದು ಕಾಲು ತಪ್ಪಿಸ್ಕೊಳ್ಳಿ, ಒಂದು ಮಿಷನ್ ಇದು ಕಾಲು ತಪ್ಪಿಸಿ, ರೋಪ್ ಇದು ಅದು ಬಿಡಿ, ಮಿಷನ್ ಬಿಡಿ ಅಲ್ಲಿಗೆ.
ಈಗ ಇದು ಕೆಳಗೆ
ಹಾಂ, ಇದನ್ನ ತೆಗಿನಿ, ಈ ಕಾಲು ತೆಗಿನಿ ಹೇಳ್ತೇನೆ. ಹಾಂ, ಹಾಂ, ಈಗ ಹೇಳಿ ನೆಲಕ್ಕಿರ್ತೆ ಅದು ಇದ್ರ ಬೆಲ್ಟ್ ಇದು ಕಾಲು ತೆಗಿನಿ.
ಸ್ವಲ್ಪ ಕೆಳಗೆ ಮಾಡ್ಬೇಕಾ?
ಬೇಡ ಬೇಡ, ಅಲ್ಲ ನೀವು ಕಾಲು ಕೆಳಗೆ ನಿಲ್ಕಿತ್ತಲ್ಲ, ನೆಲಕ್ಕೆ ತಾಗತ್ತಲ್ಲ, ಜಾಗ್ರತೆ.
ಹಾ,
ಹ್ಞೂ,
ತೆಂಗಿನ ಮರನ ಹತ್ಲಿಕ್ಕೆ ಹೇಳ್ಕೊಟ್ರು. ನಿಮ್ಮ ಹೆಸರು ಸಿದ್ದು ಅಲ್ಲ?
ಹೌದು,
ಸಿದ್ದು ಅವರು. Thanks ತುಂಬಾ.
ಓಕೆ.
ಸೊ ಫ್ರೆಂಡ್ಸ್, ಹೇರ್ಗೊಂದು ಶೇಪ್ ಇರಲಿಲ್ಲ. ಸೊ ತುಂಬಾ ಟೈಮ್ ಆಗಿತ್ತು ಹೇರ್ ಕಟ್ ಮಾಡಿದೆ. ಸೊ ನಾನು ಹೇರ್ ಕಟ್ ಮಾಡಿಸಿದೆ. ಸೊ ಲೇಯರ್ ಕಟ್ ಮಾಡಿಸಿದೆ ನಾನು.
ಹೇಗೆ ಕಾಣಿಸ್ತಿದೆ ಹೇರ್ ಕಟಿಂಗ್? ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಹೇಗೆ ಕಮೆಂಟ್ ಮಾಡಿ. ಸೊ ಹಾಗೆ ಅಲ್ಲಿಂದ ಡೈರೆಕ್ಟ್ ಆಗಿ ನರ್ಸರಿಗೆ ಹೋದ್ವಿ. ಸೊ ಸ್ವಲ್ಪ ಗಿಡನೆಲ್ಲ ಪರ್ಚೇಸ್ ಮಾಡಿದ್ವಿ. ಸೊ ನರ್ಸರಿಗೆ ಹೋಗಿ ಸ್ವಲ್ಪ ಗಿಡ ಎಲ್ಲ ತಗೊಂಡು ಈಗ ನಾವು Surathkal ಹೋಗ್ತಾ ಇದ್ದೀವಿ. ಮತ್ತೆ Surathkal ಗೆ ಹೋದ್ವಿ ಸಂತೋಷ್ ತಮ್ಮನ ಮನೆಗೆ. ಅಲ್ಲಿ ಊಟ ಎಲ್ಲ ಮುಗಿಸಿ ರಾತ್ರಿ ಮತ್ತೆ ನಾವು ತೋಟಕ್ಕೆ ಬಂದ್ವಿ. ನಾನು ಆಮೇಲೆ ಅಲ್ಲಿ ಎಲ್ಲ ವಿಡಿಯೋ ಮಾಡಿರ್ಲಿಲ್ಲ.
ನಮ್ಮ ತೋಟದಲ್ಲಿದ್ದೇವೆ. ಸೊ ತಿಂಡಿ ಗೋಧಿ ದೋಸೆ. ಇಲ್ಲಿ ಏನದು ಡಕ್ಕ? ಹಾಂ, ಔಟ್ಲೈನ್ ಬ್ಲ್ಯಾಕ್ ಹಾಕ್ಬೇಕು ಅದಕ್ಕೆ, ಚೆನ್ನಾಗಿ.
ಸೊ ಫ್ರೆಂಡ್ಸ್, ಇವಾಗ ಸ್ವಲ್ಪ ಹ್ಯಾಂಗಿಂಗ್ ಪಾಟನ್ನೆಲ್ಲ ಸರಿ ಮಾಡೋಣ ಅಂತ ಸರಿ ಮಾಡ್ತಾ ಇದ್ದೀನಿ. ಉದ್ದ ಉದ್ದ ಬಂದಿದ್ದ ಬಳ್ಳಿ ಎಲ್ಲ ಕಟ್ ಮಾಡಿ ಮತ್ತೆ ನಡ್ತಾ ಇದ್ದೀನಿ.
ಆನ್ ಮಾಡುದು ಹೆಂಗೆ ಇವಾಗ?
ನಿಲ್ಲ, ನಾನು ಮಾಡ್ತೀನಿ, ನೀ ಮಾಡ್ಲಿಕ್ಕೆ ಹೋಗ್ಬೇಡ, ಮತ್ತೆ ಹಾಳಾಗ್ತದೆ.
ನಾನು
ನಿಲ್ಲ, ಬಂದು ಹೇಳ್ಕೊಡ್ತೇನೆ ಆಯ್ತಾ? ಏನು ನಿಂಗೆ ಯಾರು ಇಲ್ಲಿ ಬರಕ್ಕೆ ಹೇಳಿದ್ರು? ಹೋಗು. ಏನೋ ನೋ. ಫ್ರೆಂಡ್ಸ್, ಇದು ನೀನೇ ತಗೊಂಬಂದಿದ್ದ ಗಿಡ ನೆಡ್ತಾ ಇದ್ದೀನಿ ಇವಾಗ. ಕಾಟನ್ ಕಾಲಿದೆ, ಇದಕ್ಕೆ ಏನು ಮಾಡೋದು ಈಗ? ಉದ್ದ ಉದ್ದ ಬಂದಿರುತ್ತಲ್ಲ, ಅದನ್ನು ಮತ್ತೆ ತೆಗೆದು ಈ ಥರ ನೆಟ್ಟಿದ್ದೀನಿ ಈಗ. ತುಂಬ ಕಾಣ್ತದಲ್ಲ, ಅದಕ್ಕೋಸ್ಕರ.
ಸೊ ಈ ಥರ ನಡೋದ್ರಿಂದ ತುಂಬಾ ಪಾಟ್ ಫುಲ್ ಕಾಣಿಸುತ್ತೆ ಒಂಥರ. ಸೊ ಹಾಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ, ಇಲ್ಲಾಂದ್ರೆ ಒಂದೇ ಕಡ್ಡಿ ಕಡ್ಡಿ ಥರ ಕಾಣಿಸುತ್ತಲ್ಲ ಅಂತ.
ಇದು ಸ್ನೇಕ್ ಪ್ಲಾಂಟು, ಇದನ್ನು ಮತ್ತೆ ಕಟ್ ಮಾಡಿ ನೆಡ್ಬೇಕಂತ ಇದ್ದೀನಿ ಈಗ. ಈ ಥರ ಕಟ್ ಮಾಡಿ ನೆಟ್ಟರೆ ಮತ್ತೆ ಜೀವ ಆಗುತ್ತಂತೆ. ಟ್ರೈ ಮಾಡೋಣ.
ಜೀವ ಆದ್ರೆ ನೆಕ್ಸ್ಟ್ ಟೈಮ್ ಬಂದಾಗ ನಿಮಗೆ ತೋರಿಸ್ತೀನಿ ಆಯ್ತಾ. ಫ್ರೆಂಡ್ಸ್, ಹಾಗೆ ಮೇಲ್ಗಡೆ ರೂಮ್ಗೆ ಹೋಗಿದ್ದೆ. ವಾವ್, what a view ಅಲ್ವಾ? ನನಗಂತೂ ತುಂಬಾನೇ ಇಷ್ಟ ಈ ವ್ಯೂ ಅಂತೂ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ನೀವು ಬಾಣಂತಿ ಮದ್ದು ಹೇಗೆ ಮಾಡೋದಂತ ನೋಡ್ತೀರಾ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.